ಹೆತ್ತ ಮಕ್ಕಳ ಮೇಲೆ ಹಲ್ಲೆ ಮಾಡಿದ ಮಹಾತಾಯಿ. ಗಂಡ ಕೆಲಸಕ್ಕೆ ಹೋದಾಗ ಏರ್ಫೋನ್ ಹಾಕಿಕೊಂಡು ಮಾತಾಡೋದು. ಮಕ್ಕಳಿಗೆ ಕೆಲಸ ಮಾಡಿಲ್ಲ ಅಂದ್ರೆ ಸಾಯಿಸ್ತೀನಿ ಅಂತ ಹೆದರಿಸೋದು. ಸಣ್ಣ ಮಗು ಕೈಯಲ್ಲಿ ಪಾತ್ರೆ ಬೆಳಗಿಸೋದು.
ಕೆಲಸ ಮಾಡಿಲ್ಲ ಅಂದರೆ ಹೊಡಿತಿದ್ರು. ಆಮೇಲೆ ನನ್ನ ತಮ್ಮನಿಗೂ ಹೊಡಿತಿದ್ರು. ಪಾತ್ರೆ ಎಲ್ಲ ಬೀಳಿಸ್ತಿದ್ರು ನಮ್ಮಿಬ್ರಿಗೆ. ಮಾಡಿಲ್ಲ ಅಂದರೆ ಪೊರ್ಕೆ ತಗೊಂಡು ಚಪ್ಪಲಿ ತಗೊಂಡು ಹೊಡಿತಿದ್ರು.
ಗಂಡ ಇದ್ರೂ ಇನ್ನೊಂದು ಸಂಬಂಧ ಇಟ್ಟುಕೊಂಡಿದ್ದು ಯಾಕೆ? ಹೆಂಡತಿಯ ವಿಷಯ ತಿಳಿದು ಆತ್ಮಹತ್ಯೆಗೆ ಯತ್ನಿಸಿದ ಗಂಡ. ಏನಿದು ಟ್ರಯಾಂಗಲ್ ಲವ್ ಸ್ಟೋರಿ? ಹೆತ್ತ ತಾಯಿ ದೇವರ ಸಮಾನ. ನಾವು ದೇವರನ್ನ ಕಾಣಲು ಸಾಧ್ಯವಿಲ್ಲ, ಆದ್ರೆ ತಾಯಿಯ ಮೂಲಕವೇ ದೇವರನ್ನ ಕಾಣುತ್ತೀವಿ. ಆದ್ರೆ ಇಲ್ಲೊಬ್ಬಳು ಮಹಾತಾಯಿ ಪ್ರಿಯತಮನ ಜೊತೆ ಮಾತನಾಡಲು ಪುಟ್ಟ ಕಂದಮ್ಮಗಳಿಗೆ ಚಿತ್ರಹಿಂಸೆ ಕೊಟ್ಟಿರುವ ಮನ ಕುಲುಕುವ ಘಟನೆ ನಡೆದಿದೆ. ಹೌದು, ಚಿಕ್ಕಮಗಳೂರು ನಗರದ ಶಂಕರಪುರ ನಿವಾಸಿಯಾದ ಶಿವು ಕಳೆದ 11 ವರ್ಷಗಳ ಹಿಂದೆ ಮೈಸೂರಿನ ನೇತ್ರಾವತಿ ಜೊತೆ ವಿವಾಹವಾಗಿ ಸುಖ ಸಂಸಾರ ನಡೆಸುತ್ತಾ ಇರುತ್ತಾರೆ. ಅವರಿಗೆ ಆರತಿಗೆ ಒಂದು ಕೀರ್ತಿಗೆ ಒಂದು ಅನ್ನೋ ತರ ಮುದ್ದಾದ ಎರಡು ಮಕ್ಕಳು ಕೂಡ ಇರ್ತಾರೆ. ಹೆತ್ತ ಮಕ್ಕಳ ಮೇಲೆ ಹಲ್ಲೆ ಮಾಡಿದ ಮಹಾತಾಯಿ. ಗಂಡ ಕೆಲಸಕ್ಕೆ ಹೋದಾಗ ಏರ್ಫೋನ್ ಹಾಕಿಕೊಂಡು ಮಾತಾಡೋದು. ಮಕ್ಕಳಿಗೆ ಕೆಲಸ ಮಾಡಿಲ್ಲ ಅಂದ್ರೆ ಸಾಯಿಸ್ತೀನಿ ಅಂತ ಹೆದರಿಸೋದು. ಸಣ್ಣ ಮಗು ಕೈಯಲ್ಲಿ ಪಾತ್ರೆ ಬೆಳಗಿಸೋದು.
ಕೆಲಸ ಮಾಡಿಲ್ಲ ಅಂದರೆ ಹೊಡಿತಿದ್ರು. ಆಮೇಲೆ ನನ್ನ ತಮ್ಮನಿಗೂ ಹೊಡಿತಿದ್ರು. ಪಾತ್ರೆ ಎಲ್ಲ ಬೀಳಿಸ್ತಿದ್ರು ನಮ್ಮಿಬ್ರಿಗೆ. ಮಾಡಿಲ್ಲ ಅಂದರೆ ಪೊರ್ಕೆ ತಗೊಂಡು ಚಪ್ಪಲಿ ತಗೊಂಡು ಹೊಡಿತಿದ್ರು.
ಗಂಡ ಇದ್ರೂ ಇನ್ನೊಂದು ಸಂಬಂಧ ಇಟ್ಟುಕೊಂಡಿದ್ದು ಯಾಕೆ? ಹೆಂಡತಿಯ ವಿಷಯ ತಿಳಿದು ಆತ್ಮಹತ್ಯೆಗೆ ಯತ್ನಿಸಿದ ಗಂಡ. ಏನಿದು ಟ್ರಯಾಂಗಲ್ ಲವ್ ಸ್ಟೋರಿ? ಇಬ್ಬರ ಜೀವನ ಹೆಂಗೋ ಸುಖ ಸಂಸಾರ ಅನ್ನೋ ತರ ಇರುತ್ತೆ. ಆದ್ರೆ ಈ ಟೈಮಲ್ಲೇ ಎಂಟ್ರಿ ಕೊಟ್ಟಿದ್ದು ನೇತ್ರಾವತಿಯ ಹೊಸ ಬಾಯ್ ಫ್ರೆಂಡ್ ನಂದ.
ಹೋಗಿ ಎಷ್ಟು ದಿನ ಆಯಿತು?
ದಸರಾಗೆ ಹೋಗಿದ್ದು.
ದಸರಾಗೆ ಏನಕ್ಕೆ ಮೈಸೂರಿಗೆ ಕರ್ಕೊಂಡು ಹೋಗಿದ್ದು ಅಮ್ಮ ನಿಮ್ಮನ್ನ?
ಅಮ್ಮ ನಮಗೆ ಮೈಸೂರಿಗೆ ದಸರಾ ಅಂತ ಕರ್ಕೊಂಡೋಗಿದ್ರು. ಆಮೇಲೆ ಮೈಸೂರಿಗೆ ಬಂದಾದಮೇಲೆ ನನ್ನ ಅಜ್ಜಿ ಮನೆಗೆ ಕಳಿಸ್ಬಿಟ್ಟು ಅವರು ಬೇರೆ ಕಡೆ ಹೋಗ್ತಿದ್ರು.
ಕೆಲಸ ಮಾಡಿಲ್ಲ ಅಂದರೆ ಹೊಡಿತಿದ್ರು.
ಹ್ಞೂ.
ಆಮೇಲೆ ನನ್ನ ತಮ್ಮನಿಗೂ ಹೊಡಿತಿದ್ರು.
ಹ್ಞೂ.
ಪಾತ್ರೆ ಎಲ್ಲ ಬೀಳಿಸ್ತಿದ್ರು ನಮ್ಮಿಬ್ರಿಗೆ.
ಹ್ಞೂ.
ಮಾಡಿಲ್ಲ ಅಂದರೆ ಪೊರ್ಕೆ ತಗೊಂಡು ಚಪ್ಪಲಿ ತಗೊಂಡು ಹೊಡಿತಿದ್ರು.
ಪೊರ್ಕೆಲೆಲ್ಲ ಹೊಡಿತಾ ಇದ್ರ ಅಮ್ಮ?
ಹ್ಞೂ.
ಏನು ಕೆಲಸ ಮಾಡಿಸ್ತಾ ಇದ್ರು ಮನೆಯಲ್ಲಿ?
ಪಾತ್ರೆ ತೊಳ್ಸೋದು, ಬಟ್ಟೆ ಒಗ್ಸೋದು, ಕಸ ಗುಡ್ಸೋದು ಅವೆಲ್ಲ ಮಾಡಿಸ್ತಿದ್ರು.
ಹ್ಞೂ. ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ರಾ?
ಹ್ಞೂ, ಕೊಡ್ತಿದ್ರು.
ಅಮ್ಮ ಊಟ ತಿಂಡಿ ಕರೆಕ್ಟಾಗಿ ಕೊಡ್ತಾ ಇದ್ರು.
ಹ್ಞೂ, ಕೊಡ್ತಿದ್ರು.
ಕೆಲಸ ಮಾತ್ರ ಜಾಸ್ತಿ ಮಾಡಿಸ್ತಾ ಇದ್ರು.
ಹಾಂ.
ಏನು ವಿಚಾರ, ಅಪ್ಪ ಅಮ್ಮಂಗೆ ಏನಕ್ಕೆ ಜಗಳ ಆಯಿತು? ಏನಕ್ಕೆ ವಿಚಾರಕ್ಕೆ ನೀವು ಅಜ್ಜಿ ಮನೆಗೆ ಹೋಗಿದ್ದು?
ಇದು ನಮ್ಮಮ್ಮ ಹಿಂಗೆ ಮಾಡಿದ್ರಂತ ನಮ್ಮಪ್ಪ ಮತ್ತು ನಮ್ಮಮ್ಮ ಜಗಳ ಆಡಿಬಿಟ್ಟು ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ.
ಹ್ಞೂ. ಹ್ಞೂ.
ಆಮೇಲೆ ಬೇರೆ ಮನೆ ಮಾಡಿಕೊಂಡು
ಆಮೇಲೆ ನಿಮ್ಮ ಅಜ್ಜಿ ಮನೇಲಿ ಬಿಟ್ಟು?
ಬೇರೆ ಮನೆಗೆ ಇದ್ವಿ.
ಹ್ಞೂ.
ಆಮೇಲೆ ಅವ್ರು ಯಾರೋ ಬರ್ತಿದ್ರು.
ಹ್ಞೂ, ಓಕೆ.
ಹ್ಞೂ.
ಏನು ಆಮೇಲೆ ನಿಮ್ಮಮ್ಮ ಅವ್ರ ಜೊತೆನೇ ಇರ್ತಾ ಇದ್ರಾ ಇಲ್ಲ ನಿಮ್ಮ ಜೊತೆ ಇರ್ತಾ ಇದ್ರಾ?
ನಮ್ಮ ಜೊತೆನೇ ಇರ್ತಿದ್ರು.
ಅವರು ಬರ್ತಾ ಇದ್ರಲ್ಲ ಅವರು?
ಅವರು ಬಂದು ಹೋಗ್ತಿದ್ರು.
ಬಂದು ಹೋಗ್ತಾ ಇದ್ರು.
ಹ್ಞೂ.
ಸೊ ನಿಮ್ಮ ತಮ್ಮಂಗೆ ಏನು ಮಾಡ್ತಾ ಇದ್ರು?
ನಮ್ಮ ತಮ್ಮಂಗೆ ಪಾತ್ರೆ ಬೆಳ್ಸೋದು ಮತ್ತು ವೀಡಿಯೋ ಎಲ್ಲ ತೆಗ್ಸು, ನಮ್ಮಪ್ಪನ ಕಳ್ಸೋದು, ನೋಡಿ ನಿನ್ನ ಮಕ್ಳಿಗೆ ಹಿಂಗೆ ಮಾಡ್ತಿದ್ದೀನಿ ಅಂತ ಎಲ್ಲ ಮಾಡ್ತಿದ್ರು.
ಹ್ಞೂ. ಹ್ಞೂ. ನಿಮ್ಮ ತಮ್ಮಂಗೆ ಎಷ್ಟು ವರ್ಷ?
4 ವರ್ಷ.
ನಿಮಗೆ ಎಷ್ಟು ವರ್ಷ?
12 ವರ್ಷ.
12 ವರ್ಷ.
ಹ್ಞೂ.
ಸ್ಕೂಲಿಗೆ ಹೋಗೇ ಇಲ್ವಾ ಅವಾಗಿಂದನೂ?
ಹ್ಞೂ, ಇಲ್ಲ.
ದಸರಾ ರಜಾಕ್ಕೆ ಹೋದಾಗಿಂದ ಸ್ಕೂಲ್ಗೆ ಹೋಗೇ ಇಲ್ಲ?
ಹ್ಞೂ, ಹೋಗಿಲ್ಲ.
ನಿಮ್ಮ ಸ್ಕೂಲಿಂದ ಟೀಚರ್ ಯಾರು ಫೋನ್ ಮಾಡಿರ್ಲಿಲ್ವಾ ನಿಮಗೆ?
ಹ್ಞೂ, ಮಾಡಿಲ್ಲ. ರಜೆ ಕೊಟ್ಟಿದ್ದರು ಅವರು, ದಸ್ರಾಗೆ ರಜೆ ಕೊಟ್ಟಿದ್ದರು.
ಮಾಡಿಲ್ಲ. ಹಾಂ. ದಸರಾ ರಜಾ ಆದ್ಮೇಲೆ ಮತ್ತೆ ಯಾರು ಫೋನ್ ಮಾಡಲಿಲ್ವಾ ಸ್ಕೂಲಿಗೆ ಬರ್ತಾ ಇಲ್ಲ ಅಂತೇಳಿ?
ಹ್ಞೂ, ಮಾಡಿಲ್ಲ. ಹ್ಞೂ. ನಾವು ಸ್ಕೂಲಿಗೆ ಹೋಗಿದ್ವಿ. ಸ್ಕೂಲ್ ಹೇಳ್ಬಿಟ್ಟು ನಮಗೆ ಹಿಂಗೆ ಜಗಳ ಆಗಿದೆ ಅಂತ ಸ್ಕೂಲಲ್ಲಿ ಹೇಳ್ಬಿಟ್ಟು ಮತ್ತೆ ಮೈಸೂರಿಗೆ ಹೋಗಿದ್ದು.
ಸ್ಕೂಲಿಂದ ಕರ್ಕೊಂಡು ಹೋದ್ರಾ ಸ್ಕೂಲಿಗೆ ಹೇಳಿಬಿಟ್ಟು?
ಹ್ಞೂ. ಹ್ಞೂ.
ಗಂಡ ಕೆಲಸಕ್ಕೆ ಹೋದಾಗ ಮನೆಯ ಬಾಗಿಲು ಹಾಕಿ ಮೊಬೈಲ್ ತೆಗೆದುಕೊಂಡು ಏರ್ಫೋನ್ ಹಾಕಿ ತನ್ನ ಬಾಯ್ ಫ್ರೆಂಡ್ ನಂದ ಕೈಯಲ್ಲಿ ಮಾತಾಡ್ತಾ ಇದ್ಲಂತೆ ಈ ಮಹಾತಾಯಿ ನೇತ್ರಾವತಿ. ಇದೆಲ್ಲ ವಿಷಯ ತಿಳಿದ ಪತಿ ಶಿವು ನೇತ್ರಾವತಿಯ ಪ್ರಶ್ನೆ ಮಾಡಿದ್ದಕ್ಕೆ ದಸರಾ ಹಬ್ಬದ ನೆಪ ಹೇಳಿ ತನ್ನ ಎರಡೂ ಮಕ್ಕಳನ್ನ ಕರೆದುಕೊಂಡು ತವರು ಮನೆ ಮೈಸೂರು ಕಡೆ ಹೋಗ್ತಾಳಂತೆ ಈ ನೇತ್ರಾವತಿ. ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನೋ ರೀತಿಯಾಗಿ ತನ್ನ ಪ್ರಿಯತಮನ ನಂದ ಮೈಸೂರು ಹುಡುಗ ಆಗಿದ್ದರಿಂದ ನೇತ್ರಾವತಿಗೆ ಇನ್ನ ಫುಲ್ ಖುಷಿಯಾಯಿತು. ಲವರ್ ಜೊತೆ ಮಾತಾಡೋಕೆ ತನ್ನ ಮಗ ಯಶ್ವಿನ್ ಕೈಯಲ್ಲಿ ಪಾತ್ರೆ ತೊಳಿಸಿಕೊಂಡು ಅದನ್ನ ವಿಡಿಯೋ ಮಾಡಿಕೊಂಡು ತನ್ನ ಗಂಡನಿಗೆ ಕಳುಹಿಸ್ತಾ ಇದ್ಲಂತೆ ಈ ಪಾಪಿ ತಾಯಿ. ಇದೆಲ್ಲ ವಿಷಯ ತಿಳಿದ ಗಂಡನ ಮನೆಯವರು ತನ್ನ ಮಕ್ಕಳನ್ನ ಕೊಡಿ ಅಂತ ಕೇಳೋಕೆ ಹೋದ್ರೆ ಅವರ ಮೇಲೂ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಮೊದಲೇ ತನ್ನ ಮಕ್ಕಳು ಇಲ್ಲ, ಹೆಂಡತಿಯೂ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇದ್ದ ಶಿವು ತನ್ನ ತಾಯಿಯ ಮೇಲೆ ಹಲ್ಲೆ ಮಾಡಿರೋ ವಿಷಯ ತಿಳಿದ ಕೂಡಲೇ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾನೆ.
ಒಟ್ಟಿನಲ್ಲಿ ಗಂಡ ಹೆಂಡತಿಯ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿಯಲ್ಲಿ ಮಕ್ಕಳಿಗೆ ತೊಂದರೆ ಆಗುತ್ತಿರುವುದು ಮಾತ್ರ ನಿಜ. ಹೆತ್ತ ಮಕ್ಕಳ ಮೇಲೆ ಹಲ್ಲೆ ಮಾಡಿದ ಮಹಾತಾಯಿ. ಗಂಡ ಕೆಲಸಕ್ಕೆ ಹೋದಾಗ ಏರ್ಫೋನ್ ಹಾಕಿಕೊಂಡು ಮಾತಾಡೋದು, ಮಕ್ಕಳಿಗೆ ಕೆಲಸ ಮಾಡಿಲ್ಲ ಅಂದ್ರೆ ಸಾಯಿಸ್ತೀನಿ ಅಂತ ಹೆದರಿಸೋದು. ಸಣ್ಣ ಮಗು ಕೈಯಲ್ಲಿ ಪಾತ್ರೆ ಬೆಳಗಿಸೋದು.
ಕೆಲಸ ಮಾಡಿಲ್ಲ ಅಂದರೆ ಹೊಡಿತಿದ್ರು. ಆಮೇಲೆ ನನ್ನ ತಮ್ಮನಿಗೂ ಹೊಡಿತಿದ್ರು. ಪಾತ್ರೆ ಎಲ್ಲ ಬೀಳಿಸ್ತಿದ್ರು ನಮ್ಮಿಬ್ರಿಗೆ. ಮಾಡಿಲ್ಲ ಅಂದರೆ ಪೊರ್ಕೆ ತಗೊಂಡು ಚಪ್ಪಲಿ ತಗೊಂಡು ಹೊಡಿತಿದ್ರು.
ಗಂಡ ಇದ್ರೂ ಇನ್ನೊಂದು ಸಂಬಂಧ ಇಟ್ಟುಕೊಂಡಿದ್ದು ಯಾಕೆ? ಹೆಂಡತಿಯ ವಿಷಯ ತಿಳಿದು ಆತ್ಮಹತ್ಯೆಗೆ ಯತ್ನಿಸಿದ ಗಂಡ. ಏನಿದು ಟ್ರಯಾಂಗಲ್ ಲವ್ ಸ್ಟೋರಿ?
Suddi 18 ಸದಾ ನಿಮ್ಮೊಂದಿಗೆ.